ಕಂಡೆ ಕಂಡೆ ಸ್ವಾಮಿಯ ಬೇಡಿಕೊಂಡೆ, ಕಂಡೆ ಕಂಡೆ ಸ್ವಾಮಿಯ ಬೇಡಿಕೊಂಡೆ. ಕಂಡೆ ತಿರುಪತಿ ವೆಂಕಟೇಶನ ಕಾರಣಾತ್ಮಕ ಸಾರ್ವಭೌಮನ ಕಾಮಿತಾರ್ಥವನೀವ ದೇವನ ಕರುಣನಿಧಿಯೆಂದೆನಿಸಿ ಮೆರೆವನ ಕಂಡೆ ಕಂಡೆ ಸ್ವಾಮಿಯ ಬೇಡಿಕೊಂಡೆ. ಕೋಟಿ ಸೂರ್ಯ ಪ್ರಕಾಶವೆನಿಪ ಕಿರೀಟವನು ಮಸ್ತಕದಿ ಕಂಡೆನು, ನೋಟಕಾಶ್ಚರ್ಯವಾದ ನಗೆ ಮುಖ ನೊಸಲೊಳಗೆ ತಿರುಮಣಿಯ ಕಂಡೆನು. ಸಾಟಿಯಿಲ್ಲದೆ ಶಂಖಚಕ್ರವು ಚತುರಹಸ್ತದಲ್ಲಿರಲು ಕಂಡೆನು, ಬೂಟಕದ ಮಾತಲ್ಲ ಕೇಳಿರೋ ಭೂರಿ ದೈವದ ರಮಣನಂಗ್ರಿಯ ಕಂಡೆ ಕಂಡೆ ಸ್ವಾಮಿಯ ಬೇಡಿಕೊಂಡೆ. ತಪ್ಪು ಕಾಣಿಕೆ ಕಪ್ಪಗಳ ಸಮಸ್ತ ದೇಶಗಳಿಂದ ತರಿಸುವ ಉಪ್ಪು ಓಗರಗಳನ್ನೇ ಮಾರಿಸಿ ಉಚಿತದಿಂದಲಿ ಹಣವ ಗಳಿಸುವ ಇಪ್ಪತ್ತು ದುಟ್ಟಿಗೆ ಸೇರು ತೀರ್ಥವ ಒಪ್ಪದಲಿ ಕ್ರಯ ಮಾಡಿ ಕುಡಿಸುವ ಸರ್ಪಶಯನ ಶ್ರೀಶೇಷಗಿರಿಯ ತಿಮ್ಮಪ್ಪ ವೆಂಕಟ ರಮಣನಂಗ್ರಿಯ ಕಂಡೆ ಕಂಡೆ ಸ್ವಾಮಿಯ ಬೇಡಿಕೊಂಡೆ. ಉರದಿ ಶ್ರೀದೇವಿ ಇರಲು ಕಂಡೆನು, ಉನ್ನತದ ಕೌಸ್ತುಭವ ಕಂಡೆನು, ಗರುಡ ಗಂಧರ್ವ ಕಿನ್ನರಾದಿ ಇರಲು ಎಡಬಲದಲ್ಲಿ ಕಂಡೆನು. ತರತರದಿ ಭಕ್ತರಿಗೆ ವರಗಳ ಕರೆದು ಕೊಡುವುದ ನಾನು ಕಂಡೆನು, ಶರದಿ ಶಯನ ಶ್ರೀಶೇಷಗಿರಿಯ ವರದ ಪುರಂದರ ವಿಠಲನಂಗ್ರಿಯ ಕಂಡೆ ಕಂಡೆ ಸ್ವಾಮಿಯ ಬೇಡಿಕೊಂಡೆ. ಕಂಡೆ ತಿರುಪತಿ ವೆಂಕಟೇಶನ ಕಾರಣಾತ್ಮಕ ಸಾರ್ವಭೌಮನ ಕಾಮಿತಾರ್ಥವನೀವ ದೇವನ ಕರುಣನಿಧಿಯೆಂದೆನಿಸಿ ಮೆರೆವನ ಕಂಡೆ ಕಂಡೆ ಸ್ವಾಮಿಯ ಬೇಡಿಕೊಂಡೆ. ಕಂಡೆ ಕಂಡೆ ಸ್ವಾಮಿಯ ಬೇಡಿಕೊಂಡೆ ಬೇಡಿಕೊಂಡೆ. ಹರೇ ಶ್ರೀನಿವಾಸ.